ಅಯ್ಯಪ್ಪ, ಎಷ್ಟು ದೊಡ್ಡ ಮನೆ ಐತಿದ ಯಪ್ಪ. ಏ ಪ್ರತಿಭಾ, ಏನ್ ಮಾಡಕತ್ತಿ ನೀನು? ನೀ ಯಾಕೆ ಸನಕತ್ತಿ? ಮನೆಗೆ ಯಾರು ಇಲ್ಲನೇ? ಸುಮಿತ್ರಕ್ಕ, ಈ ಬಂದೇನಕ್ಕ? ಹ್ಞೂ, ಈಗ ಬಂದೆ ನಾನು. ಅಲ್ಲ, ನೀ ಯಾಕೆ ಸನಕತ್ತಿ? ಸುಮಂಗ್ಲ ಇಲ್ಲ, ಅತ್ತಿಯರ್ ಏನ್ ಮಾಡತ್ತಾರ? ಅಯ್ಯ, ಅದ್ ನಿಂಗೆ ಗೊತ್ತಲ್ಲ, ಏನು ಊಟ ಮಾಡಲಿಲ್ಲ ಅಂದ್ರೆ ನಡಿತೈತಿ, ಕಣ್ ತುಂಬ ನಿದ್ದೆ ಬೇಕು. ನಿದ್ದೆ ಮಾಡಕತ್ತಾರ ಅತ್ತಿಯರು. ಈಕಿ ಸುಮಂಗ್ಲ ಏನೋ ಒಳಗ ಮುಸ್ರಿ ತೊಳ್ಯಾಕತ್ತಾಳ, ಏನೋ ಮಾಡಕತ್ತಾಳ. ಮತ್ತು ಕಸ ಅನ್ನಕ್ಕೆ ಯಾರೂ ಇಲ್ಲ, ಹಂಗೆ ಹಿಂಗೆ ಅಂತ ಪೇಚಾಡಕತ್ತಿದ್ಲ. ಮತ್ತು ಆಕೆ ಪೇಚಾಡೋದು ನೋಡಕ್ ಆಗ್ಲಿಲ್ಲ ಹಂಗ. ಅದಕ್ಕೆ ನಾನ ಕಸ್ಬರಿ ತೊಗೊಂಡು ಎಲ್ಲ ಗುಡ್ಸ್ಕೊಂಡ್ ಬಂದೀನಿ. ಎಲ್ಲ ಮ್ಯಾಗಿಂದ ಅಷ್ಟು ಗುಡ್ಸಿನಿ, ಈಗ ಇದಿಷ್ಟ ಗುಡ್ಸೋದ ಇತ್ತು ನೋಡು ಅಷ್ಟ. ಅಯ್ಯೋ ನಿನ್ಗೇನು ತಲೆಗಿಲ್ಲ ಐತೆ ಇಲ್ಲ ನೋಡು. ಅತ್ತಿಯರ್ ಏನ್ರಿ ಎದ್ರು ಅಂದ್ರೆ, ಎದ್ದು ಬಂದ್ರು ಅಂದ್ರೆ ಈಗ ಬಾಯಿಗೆ ಬಂದಂಗೆ ಬೈತಾರ ಈಗ. ಅಲ್ಲ, ಅಗ್ಲೇ ಐದಾಗೈತಿ, ಯಾಕಿನ್ನ ಎದ್ದಿಲ್ಲ ಅತ್ತಿಯರು? ಏನನ ಗೊತ್ತಿಲ್ಲ. ಪ್ರಿಯಾ ಬಂದಿಲ್ಲ ನೀನ? ಇಲ್ಲಿ ನೋಡು, ಆಕಿ ಬಂದಿಲ್ಲ, ಮಾವರು ಬಂದಿಲ್ಲ. ಅದ ದಾರಿ ನೋಡಕತ್ತಿದ್ರು. ಮಧ್ಯಾಹ್ನ ಎದ್ದು ಬಂದ್ರು, ಊಟ ಮಾಡಿದ್ರು. ಮತ್ತೆ ಊಟ ಮಾಡಿನವ ಮೊಸರನ್ನ, ನನಗೆ ಕಣ್ಣು ಎಳ್ಯಾಕತ್ತಾವ, ನಾ ಮಕ್ಕೋತೀನಿ ಅಂತ ಮಕ್ಕೊಂಬಿಟ್ರು ಅತ್ತಿಯಾರು. ನಿಜವಾಗ್ಲೂ ನಿದ್ದೆ ಮಾಡೋ ಕಾಂಪಿಟೇಷನ್ ಏನ್ರ ಇಟ್ರ ನಮ್ಮ ಅತ್ತಿಯಾರು ಮೊದ್ಲು ಬರ್ತಾರ ನೋಡು ನಿದ್ದೆ ಮಾಡೋದಾಗ. <laughs> ಏನು ಕಾಂಪಿಟೇಷನ್ ರೀ ಅತ್ತಿಗೆಮ್ಮ? ಯಾಕತ್ತಿಗೆಮ್ಮ ನೀವು ಕಸನಕತ್ತೀರಿ? ಸುಮಂಗ್ಲತ್ಗೆಮ್ಮಿಲ್ಲ ಅಲ್ರಿ? ನೀವ್ಯಾಕ್ರಿ ಅವ್ರ ಕೈಲೇ ಕಸ ಅನ್ಸಕತ್ತೀರಿ? ಪಾಪ ಅವ್ರು ಬಸರದಾರ. ಅಯ್ಯ, ನಾನು ಈಗ ಬಂದೆ. ನಾನು ಅದನ್ನ ಕೇಳಕತ್ತಿದ್ದೆ, ನೀ ಯಾಕೆ ಕಸ ಅನ್ನಕತ್ತಿ, ಅತ್ತಿಯಾರೆಲ್ಲದಾರ, ಸುಮಂಗ್ಲ ಎಲ್ಲದಾರ ಅಂತ ನಾನು ಅದನ್ನ ಕೇಳಕತ್ತಿದ್ದೆ, ನೀ ಬಂದಿ ನೋಡು.
ಏನಾತ್ರಿವ, ಯಾಕೆ ಹಿಂಗ್ ನಿಂತೀರಿ? ನೀ ಹೋಗುವ, ಕೈಕಾಲ್ ಮುಖ ತಕೋ ಹೋಗು ಪ್ರಿಯಾ.
ಹ್ಞೂ ಅಪ್ಪ.
ಅಯ್ಯಯ್ಯ ಪ್ರತಿಭಾ, ನೀ ಯಾಕೆ ನಕತ್ತಿ? ಎಲ್ಲದಳಕಿ ನಿಮ್ಮ ಅತ್ತಿ?
ಮೊದ್ಲಿ ಕಸ್ಬರ್ಗಿ ಕೈ ಬಿಟ್ಬಿಡ್ತೀನಿ. ಸುಮಿತ್ರಕ್ಕ, ಇದನ್ನ ತಗೋ ಕಸ್ಬರ್ಗಿನ. ಅದು ಮಾವರ, ಅತ್ತಿಯರ್ ಯಾಕ ಮಕ್ಕೊಂಡಾರ್ರಿ. ಅದಕ್ಕೆ ಸುಮಂಗ್ಲ ಏನೋ ಬೇರೆ ಕೆಲಸ ಮಾಡಕತ್ತಿದ್ಲ, ನನಗೆ ಒಬೇಕಿಗೆ ಕೆಲಸ ಮಾಡಕ ಭಾಳ ವಜ್ಜಾಗತ್ತಂತ ಆಕಿ ಪೇಚಾಡಕತ್ಲಲ್ರಿ. ಅದಕ್ಕೆ ನಾನು ಕಸ ಗುಡಿಸ್ತೀನಿ ಬಿಡವ, ನೀನು ಬೇರೆ ಏನ್ರ ಮಾಡು ಅಂತ ಹೇಳಿ ನಾನು ಆಕಿ ಬ್ಯಾಡ ಅಂದ್ರೂ ನಾನ ಗುಡ್ಸಕತ್ತೀನಿ ರೀ ಅಷ್ಟ.
ನಿಮ್ಮ ಅತ್ತಿ ತಿನ್ನ ಮಕ್ಕೊಂಡಳಿಲ್ಲ, ಅದ್ ಎಂತ ನಿದ್ದಿ ಬಡಿಕಿ ನನಗ್ ಗಂಟು ಬಿದ್ದಾಳ ಏನ. ಲೇ ಸವಿತಾ, ಲೇ ಸವಿತಾ.
ಅಮ್ಮ, ಏನ್ರಿ ಬರ್ಬರ್ತಿದ್ದಂಗನ ಒದ್ರಕೊಂತ ಬರ್ತೀರಲ್ಲ, ಬರ್ರಿ. ಏನ್ರವ, ಏನ್ ಮಾಡಕತ್ತೀರಿ? ಆ ನಾವ್ ಒಂದಿಟ್ಟು ಮಕ್ಕೊಂಬ ಎದ್ದು ಬರತ್ಲಿಗೇನ ಏನೇನ್ ರಗಳಿ ಮಾಡ್ರಿಲ್ಲ, ಯಾಕೆ ಹೊಸರು ಹಿಂಗ ಗುಂಪು ಕಟ್ಕೊಂಡು ಮೀಟಿಂಗ್ ಮಾಡಕತ್ತೀರಿ? ಆ ಯಾವ್ದಾರ ಸಂಘದಾಗ ಸಾಲ ಕೊಡಕತ್ತಾರನ?
ಲೇ, ನಿನಗ ಎಸ್ ಸರಿ ಹೇಳಿನಿ, ಮನಿ ಕಡೆಗೆ ಒಂದಿಟ್ಟು ಗಮನ ಇರ್ಲಿ ಅಂತಂದು. ಏಟ್ರ ಖಬರಿ ಐತ ನಿನಗ? ಬರ್ರಿ ಮೂರ್ ಹೊತ್ತು ಮಕ್ಕೋ ಏಳು, ಮಕ್ಕೋ ಏಳು, ತಿನ್ನು, ಇದಿಷ್ಟ ಮಾಡಿದ್ರೆ ಹೆಂಗ? ನೀ ಹಂಗ ಮಾಡೋದಕ್ಕನ ನಮ್ದು ಅರ್ಧ ಮಂತ ಅಳ್ದೋಗೈತ ಅವಾಗ. ಮತ್ತ ಅದನ್ನ ಚಲೋ ಮಾಡಿ ನೀಗ. ಆ
ಅಯ್ಯಯ್ಯ, ಈಗ ಏನಾತ್ ಮಾರಾಯ, ತಲೆ ಹೋಗಂತದ್ದು ಯಾಕೆ ನನಗೆ ಗಂಟು ಬಿದ್ದಿದೆ? ಅಂದಂಗ ಅದು ಬಿಡು ನಂದು. ಆ ಹುಡುಗಿದ ಏನಾತ್ ಕತಿ? ಈಕಿದ್ನ ಕಂಪ್ಲೇಂಟ್ ಕೊಟ್ರೇನು? ಅದೇನಾತು?
ಹೇಳ್ತೀವಿ ಹೇಳ್ತೀವಿ, ಅದನ್ನ ಹೇಳೇ ಹೇಳ್ತೀವಿ. ಮೊದ್ಲು ಪ್ರತಿಭಾನ ಕುಂದ್ರನ್ನ, ಪಾಪ ಹುಡುಗಿ ಕಸ ಹೊಡ್ಯಾಕತ್ತೈತಿ.
ಪ್ರತಿಭಾ ಕಸ ಹೊಡ್ಯಾಕತ್ತಾಳ? ಈಕಿ ಕೈಯಾಗೈತಿ, ಸುಮಿತ್ರನ್ ಕೈಯಾಗೈತಿ ಕಸ್ಬರ್ಗಿ. ಏನವ, ಯಾರ್ ಕಸ ಹೊಡ್ನಕತ್ತೀರಿ? ನಿಮ್ಮ ಮಾವ ಏನೇನೋ ಹೇಳಕತ್ತಾನಲ್ಲ, ಏನ್ ಬರ್ತಿದ್ದಂಗನ ಮಾವಗ ಪಿಟಿಂಗ್ ಇಡಕತ್ತೀರ ಇಬ್ರು ನಿಂತ್ಕೊಂಡ? ಅಯ್ಯೋ ಅತ್ತಿಯರ, ಕರೆನ ನಾ ಅನ್ನಕತ್ತಿಲ್ರಿ ಕಸನ. ಕಸನ ಪ್ರತಿಭಾನ ಅನ್ನಕತ್ತಿದ್ಲು. ಈಗ ನನ್ನ ಕೈಯಾಗ ಕೊಟ್ಲು ಕಸ್ಬರ್ಗಿ. ಮಾವಾರ್ ಬಂದ್ ಬಯಕತ್ ಮೇಲೆ ನೀವು ಮಲಗಿದ್ರಂತ, ಅದಕ್ಕಾಕಿ ತಾನ ಕಸ ಅನ್ನಕತ್ಬಿಟ್ಟಾಳ್ರಿ. ಅಯ್ಯ ನಿನ್ನ ಮಂಜಾಳಾಗ್ಲಿ, ಅದೇನ ಅಂತಾರಲ್ಲ. ಅಲ್ಲ, ಆಕಿ ಸುಮಂಗ್ಲ ಏನ್ ಮಾಡತ್ತಾಳ? ನೀ ಯಾಕೆ ಅನ್ನಕ್ ಹೋಗ್ಬೇಕ ಅಯ್ಯವ ಪ್ರತಿಭಾ ಕಸನ? ನಾ ಎದ್ದ ಅಂತಿದ್ದೆ, ಆಕಿ ಏನ್ ನಿನಗೆ ಹಚ್ಚಿಲ್ಲ ಕೆಲಸನ? ತನ್ನ ಕೈಲಿ ಮಾಡೋದಕ್ಕಾಗಲ್ಲ ಅಂತಾನೆ. ದರಿದ್ರದಕ್ಕಿ ಕರೀಲಿಕ್ಕಿನ್ನ. ಅಯ್ಯಯ್ಯೋ ಅತ್ತಿಯರ, ಆಕಿ ಏನೋ ಬ್ಯಾರೆ ಕೆಲಸ ಮಾಡಾಕತ್ತಾಳ್ರಿ. ಅದಕ್ಕ ನನಗಂದ್ಲು, ನೀ ಮಾಡ್ಬಿಡಕ್ಕ ಅಂದ್ಲು. ಹ್ಞೂ ಅಂತಂದು ನಾ ಮಾಡಕ್ಕ ಬಂದೆ ಅನ್ನೋ ಕಸ ಅನ್ನಕ್ಕ. ಇಲ್ಲ ಅಂದಿದ್ರ ನಾನೇನ್ ಮಾಡ್ತಿದ್ದಿಲ್ಲ.
ನೋಡ್ ಸವಿತಾ, ಮನ್ಯಾಗ ಮತ್ತ ಆಕಿದ ಅಧಿಕಾರ ನಡ್ಯಾಕತ್ತೈತಿ. ಬಸ್ರಿ ಹೆಣ್ಮಗಳನ್ನೋದು ನೋಡ್ಲಾರ್ದಂಗ ಈಕಿಗೆ ಕೆಲಸ ಮಾಡು ಅಂತ ಹೇಳಕತ್ತಾಳ. ಮತ್ತ ಇದು ಹಿಂಗಾದ್ರ ಬಗ್ಗೆ ಹರಿಯೋದಿಲ್ಲ ಹೇಳಕತ್ತಿ ನಾನು. ಕರ್ದು ಚಂದಾಗ ಹೇಳ ನೀನ್ ಸೊಸಿಗೆ, ಸಣ್ಣ ಸೊಸಿಗೆ.
ರೀ, ಅದನ್ನ ಹೇಳ್ತೀನಿ ಬಿಡ್ರಿ. ಈಗ ಏನಾತು? ಹೋಗಿ ಹೇಳಿ ಬಂದ್ರೇನು? ಈಗ ಏನವ, ಏನಾತು? ಕಂಪ್ಲೇಂಟ್ ಕೊಟ್ಟು ಬಂದೇನ ನಿನ್ನ ಗಂಡನ ಮ್ಯಾಗ? ನನಗೆ ಜಾಸ್ತಿ ಟೆನ್ಷನ್ ಆತಂದ್ರೆ ನಿದ್ದೆ ಬಂದ್ಬಿಡ್ತದ. ಏನೇನ ನಂಗೆ ಟೆನ್ಷನ್ ತಡ್ಕೊಳಕ್ ಆಗಂಗಿಲ್ಲ. ಅದಕ್ಕೆ ಹೋಗಿ ಮಕ್ಕೊಂಡ್ಬಿಡ್ತೀನಿ ನಾನು. ನನಗೇನು ಟೆನ್ಷನ್ ಇಲ್ಲ ಅಂದ್ರೆ ನಾನು ಮಕ್ಕೊಳಕ್ ಹೋಗೋದಿಲ್ಲ, ಗೊತ್ತ ನಿನಗೆ? ಆತವ ಮಕ್ಕೋ, ಯಾರು ಬೇಡ ಅಂದ್ರೆ. ನಂಗೆ ಗೊತ್ತು, ನಿಂಗೆ ಟೆನ್ಷನ್ ಆದಾಗ ನಿದ್ದೆ ನೀ ಮಾಡ್ತೀನ ನನಗೆ ಗೊತ್ತು. ಮತ್ತೆ ಏನು ಮಾಡ್ಬೇಕು, ಹಂಗೈತಿ ಈಗ ಪರಿಸ್ಥಿತಿ. ಹೋಗುವ, ಅದೊಂದಿಟ್ಟು ಅಂದು ಮುಗಿಸ್ ನೀ ಕಸಾನ. ಎಲ್ಲರಿಗೂ ಚಾಕಿಡ್ ಹೋಗು ಹೋಗು. ಸುಮಿತ್ರ. ಹ್ಞೂ ರೀ ಅತ್ತಿಯರ, ಏನಾತಂತ ಕೇಳಿ ಹೋಗ್ತೀನಿ. ಅದನ್ನ ಕಸಬರ್ಗಿರ ಸೈಡ್ ಗಿಡು. ಹ್ಞೂ ರೀ ಅತ್ತಿಯರ. ಏ ನೀ ಕುಂದ್ರ ನಡಿಯವ ಪ್ರತಿಭಾ. ಇಲ್ಲ ಆಡ್ರಿ ಅತ್ತಿಯರ, ಪರವಾಗಿಲ್ಲ.
ಕುಂದ್ರವಾ, ಕುಂದ್ರು.
ಹ್ಞೂ ರೀ ಮಾವ.
ನಾವು ಹೋದ್ವಲ್ಲ, ನಾವು ಹೋಗಿ ಎಷ್ಟೊತ್ಕಾದ್ರೂ ಅವ ಏನು ಬರಲಿಲ್ಲ. ಕಾದ್ ಕಾದ್ ಸಾಕಾಗಿ ಬಂದ್ವಿ. ಮತ್ತು ಆ ಹುಡುಗಿದು ಕಂಪ್ಲೇಂಟ್ ಅಂತ ಅವ್ರು ತೊಗೊಂಡ ತಗೋತಾರೆ. ಆಕಿ ಜೈಲಿಂದ ತಪ್ಪಿಸ್ಕೊಂಡ್ ಬಂದಿರೋದೊಂದು, ಅದೆಲ್ಲ ಆಕಿ ಗಂಡನ ಡೀಟೇಲ್ಸು, ಫೋಟೋ ಗೀಟೋ ಎಲ್ಲ ಕೊಟ್ಟು ಬಂದಾಳೆ. ಈಗ ಮಗಳದು ಎಲ್ಲ ಕೊಟ್ಟು, ಆಧಾರ್ ಕಾರ್ಡ್ ನಂಬರು ಎಲ್ಲ ಕೊಟ್ಟು ಬಂದಾಳೆ ಈಗ ಆಕಿ. ಅಲ್ಲ, ಬರಲಿಲ್ಲ, ಕೊಟ್ಟು ಆಕಿನ ಅವರು ಸೆಲ್ಲಿಗೆ ಹಾಕಿದ್ರು. ಮತ್ತು ನಮ್ಮದು ಕಾದ್ವಿ ನಾವು, ಬರ್ತಾನ ಆತ್ ರಾಜಪ್ಪ ಅಂತಂದು. ರಾಜಪ್ಪ ಬರಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಹೋಗಂಬಾರವ ಅಂತ ಬಂದ್ವಿ. ನಾವು ಮುಂದಕ್ಕೆ ಬಂದೀವಿ, ಅವ ಬಂದಾನಂತ. ನನ್ನ ದೋಸ್ತ್ ಫೋನ್ ಮಾಡಿದ್ದ, ಮತ್ತು ಹಿಂಗೆ ಬಂದಾನ. ಈಗ ಅದಕ್ಕೆ ಬಂದಿರೋದಕ್ಕೆ ಮತ್ತು ಈಗ ಏನು ಮಾಡ್ಬೇಕನ್ನೋದು.
ಹಿಂಗ ಕಂಪ್ಲೇಂಟ್ ಕೊಟ್ಟೋಗ್ಯಾಳಪ್ಪ ನೀನ್ ಹೆಂಡ್ತಿ, ಮತ್ತೆ ಏನಂತಿ ಅಂತ ಕೇಳಿದ್ರಂತ. ಇಲ್ಲ, ನಾನು ಹಂಗ ಹಿಂಗ ಏನೇನು ಅಂದಂತಾತ, ಅದೆಲ್ಲ ಗೊತ್ತಿಲ್ಲ, ನಿನ್ನ ಮೇಲೆ ಈಗ FIR ಆಗೈತಿ, ನೀ ಇಲ್ಲೇ ಇರು ಅಂತಂದು ಅರೆಸ್ಟ್ ಮಾಡೀವಿ, ಈಗ ಜೈಲಿಗೆ ಹಾಕಿವಿ. ಅವ್ರವ್ವ ಅವ್ರಣ್ಣ ಫೋನ್ ಮಾಡ್ಯಾರ, ಬರ್ತಾರ ಏನೋ ಗೊತ್ತಿಲ್ಲ ಅಂತ ನಮ್ಮ ಮಾತು ಅಂದ್ ನೋಡಿ. ಈಗ ನನ್ನ ದೋಸ್ತ ಈಗ ಜೈಲಿಗೆ ಹಾಕ್ಯಾರತನಾಗ್ಲೇ.
ಚಲೋ ಆತ್ರಿ ಮಾವರ, ಖರೇನ ಚಲೋ ಆತ್ರಿ. ಅಲ್ರಿ, ಅಷ್ಟು ಪ್ರೀತಿ ಮಾಡ ಹೆಂತಿದ್ರು ಅಷ್ಟು ನಾಟಕ ಮಾಡದ್ನಲ್ಲ, ಅದು ಮೂರ್ ಮೂರ್ ಮಂದಿ ನಾಲ್ಕು ನಾಲ್ಕು ಮಂದಿ ನಾ ಮನ್ಯಾಗ ಇಟ್ಕೊಂಡು ಮತ್ತೆ ದೊಡ್ಡ ದಿಮಾಕ ಮಾಡ್ತಾನ. ಚಲೋ ಆಗೈತಾಡ್ರಿ, ಸುಮ್ಮನೆ ರೀ, ಚಲೋ ಮಾಡಿ ಬಂದಿರಿ ಕರೇನ. ಏನು ಚಲೋನ ಏನ್ರಿ ಅತ್ತಿಗೆಮ್ಮ, ನಂಗಂತೂ ಒಮ್ಮೊಮ್ಮೆ ಇದೆಲ್ಲ ಯಾಕೆ ಬೇಕಿತ್ತು, ಸುಮ್ಮನೆ ಅಡ್ಜಸ್ಟ್ ಮಾಡ್ಕೋಬೇಕಿತ್ತೇನೋ ಅನ್ಸತ್ತ. ನೀನು ಮನಸ್ಸು ಚೇಂಜ್ ಮಾಡ್ಬೇಡವ. ಈಗೇನು ಮನಸ್ಥಿತಿ ಐತಲ್ಲ ಅದ ಮನಸ್ಥಿತಿಯಾಗ ಇರು, ಏನೂ ಆಗೋದಿಲ್ಲ. ನಿನಗ ಅನ್ಯಾಯ ಆಗಿರೋದು, ಅವ್ರಿಗೆ ಯಾರಿಗೂ ಏನೂ ಅನ್ಯಾಯ ಆಗಿಲ್ಲ ಅನ್ನಂಗ. ಹ್ಞೂ ರೀ ಅತ್ತಿಗೆಮ್ಮ, ಆಯ್ತು ರೀ. ನನಗಂಕೂ ಕರೆನವ, ಮುಂದೆ ಹ್ಯಾಗ ಏನ ನಿನ್ನ ಜೀವನ? ನೀ ನೋಡಿದ್ರ ಇನ್ನೊಂದು ಮದುವೆ ಆಗಂದ್ರೆ ಒಲ್ಲೆ ಅಂತಿದಿ. ನನಗಂಕರು ಕರೆನ ಜೀವದಾಗ ಜೀವಿಲ್ಲ, ಏನಿಲ್ಲ, ಏನು ಮಾಡ್ಬೇಕು ಯವ್ವ? ನೀ ತಲೆ ಕೆಡ್ಸ್ಕೊಬೇಡ, ನೀ ಆರಾಮಿರು. ದೇವರು ಹುಟ್ಸ್ಯಾನ, ಹುಲ್ಲಂತೂ ಮೇಯ್ಸೋದಿಲ್ಲ, ನೋಡುನಂತ ಏನು ಮಾಡ್ಬೇಕು ಅನ್ನೋದು. ಹ್ಞೂ ಆತ್ ನಡಿ, ಹೋಗವ ಸುಮಿತ್ರ, ನೀ ಚಾಕಿಡು, ನೋಡುನಂತ. ಅಂದಂಗ ಎಲ್ಲೋಗ್ಯಾರ ಅಡ್ನಾರು? ಯಾರು ಇಲ್ಲಲ್ಲ? ನಿಮ್ಮ ದೊಡ್ಡಣ್ಣ ಬೆಳಗಾವ್ ಹೋದ್ರಲ್ಲ ಮುಂಜಾನೆ. ಇವರು ಇದನ್ನ ತರಕ್ಕೆ ಹೋಗಿದ್ರು, ಗೊಬ್ಬರ ಎಲ್ಲ ಇನ್ನೂ ಬಂದಿಲ್ಲ ಇವರು. ಇದಕ್ಕೆ ಹೋಗ್ಯಾರ, ಪ್ಯಾಟಿಗೆ ಹೋಗ್ಯಾರ ಇವರು. ಜಗದೀಶ್ ಅಣ್ಣ, ಜಗದೀಶ ಹಿಂದ ಪೊಲೀಸ್ ಸ್ಟೇಷನ್ ಹೋಗ್ತೀನಿ ಅಂತ ಹೋದ, ಬರ್ಲಿಲ್ಲನ ಹಿಂದ? ಇಲ್ಲವ, ಜಗದೀಶ್ ಅಣ್ಣ ಏನು ಬಂದಿಲ್ಲ ಬಿಡು. ನಾನೇನೋ ಮತ್ತೆ ಕೆಲಸ ಐತನ ಬಿಡು ಅಂತ ಸುಮ್ಮನೆ ಅದೆ. ಏನು ಬಾಡ್ಕೋದ ನೀವ, ಎಲ್ಲಿ ಹೋದ್ ನನ್ ನೋಡಿವ, ಹೆಂಡತಿ ಲಾಲೆ, ಬರೀ ಹೆಂಡತಿ ಚಾಕ್ರಿ ಮಾಡ್ಯಾನಂತಾನ ಬದಮಾಸ. ಈಗ ಮತ್ತೆ ಕಂಪ್ಲೇಂಟ್ ಕೊಟ್ಟು ಬಂದಿರಲ್ಲ, ಮುಂದೆ ಮುಂದೆ ಏನು ಮಾಡೋದು?
ಮುಂದೇನಿಲ್ಲ, ಕೋರ್ಟಿಗೆ ಕರೀತಾರ. ಕೋರ್ಟ್ನ್ಯಾಗ ನಮ್ಮ ಮುದ್ದತ್ತಿರುತ್ತ, ಮುದ್ದತ್ತಿದ್ದಾಗ ಹೋಗಿ ನಾವು ಮಾತಾಡಿ ಎಲ್ಲ ಹಿಂಗಿಂಗ ಹಿಂಗಿಂಗ ಅಂತ ಹೇಳಿ ಬರ್ಬೇಕು. ಮತ್ತು ನೋಡೋಣ ಮುಂದೆ ಏನಾಗತ್ತೆ ಅಂತ ಹೇಳಿ. ಮತ್ತು ಕಂಪ್ಲೇಂಟ್ ಕೊಟ್ಟು ಒಂದು ಕೂಡಲೇ ಮತ್ತು ಕಂಪ್ಲೇಂಟ್ ವಾಪಸ್ ತಗೋ ಅಂತಂದು ಅವರವ್ವ ಯಾರು ಬರ್ತಾರನ್ನಂತ ನೋಡಕತ್ತೀನಿ ನಾನು. ಯಾಕಂದ್ರೆ ಒಮ್ಮಾಕ್ಲೇ ಕಂಪ್ಲೇಂಟ್ ಕೊಟ್ಟ ಕೂಡಲೇನ ಅವರು ಇದು ಮಾಡಂಗಿಲ್ಲ. ನೋಡೋಣ, ಮೊದ್ಲು ಸಂಧಾನ ಮಾಡೋ ಪ್ರಯತ್ನ ಮಾಡ್ತಾರೆ ಪೊಲೀಸರಾದ್ರೂ. ಇವಾಗ ನನ್ನ ದೋಸ್ತ ಅನ್ನೋದಕ್ಕೆ FIR ಬರ್ಕೊಂಡಾನ. ನೋಡೋಣ ಏನಾಗುತ್ತೆ, ಬಂದು ಸಂಧಾನಕ್ಕೆ ಬರ್ತಾರ, ಬಂದ ಬರ್ತಾಳ ಆಕಿ.
ಇಲ್ಲ, ನಾವು ನಾಲ್ಕು ಮಂದಿ ಕರ್ಕೊಂಡು ಹೋಗನ್ರಿ. ಮೊದ್ಲು ನಾವು ನಮ್ಮ ಮಗಳನ್ನ ಯಾವಾಗಲೂ ತೋರ್ಸಿವ್ ನಾವು. ನಮ್ಮ ಮಗಳಿಗೆ ಏನು ತೊಂದ್ರೆ ಇಲ್ಲ, ಎಲ್ಲ ತೊಂದ್ರೆ ಅದ ಆ ರಾಡ್ಯಾಗ. ಏನು ಎಲ್ಲ ತೊಂದ್ರೆ ಇಟ್ಕೊಂಡು ಒಂದಿನಕ್ಕೂ ಬಂದು ಚೆಕಪ್ ಮಾಡ್ಸ್ಕೊಂಡಿಲ್ರಿ ಅವ. ಆ ಇಂಥವೆಲ್ಲ ಮಾಡ್ತಾನ, ಮತ್ತು ನನ್ನ ಮಗಳ ಮ್ಯಾಗನ ಇಲ್ದೇ ಆಪಾದನೆ ಹಾಕ್ತಾನ. ಮೊದ್ಲು ಅವನ್ನ ದವಾಖಾನೆ ಕರ್ಕೊಂಡು ಹೋಗಿ ಚಂದಾಗ ಮ್ಯಾಗಿಂದ ಕೆಳಗ ಪರಿಶೀಲನೆ ಮಾಡ್ಬೇಕು ಅವನ್ನ. ಹೌದೇವ, ಎಲ್ಲರ ಹತ್ರನೂ ಈಕೆ ಬಂಜಿ ಈಕೆ ಬಂಜಿ, ನಿನ್ ಆಕಿಗೆ ತೊಂದರೆ ಐತೆ ಅಂತಲೇ ಹೇಳ್ಕೊಂಬಂದಾರ ತಾಯಿ ಮಕ್ಕಳು. ನನಗೆ ಅದನ್ನು ನನಗೆ ನಂಬಕ್ಕಾಗೋಲ್ದು. ನನಗೆ ಅದ ನನಗೆ ಭಾಳ ನೋವು ಮಾಡಿರೋದು ಮನಸ್ಸಿಗೆ. ನಾನು ಮಕ್ಕಳು ಮಾಡ್ಕೋಬೇಕು, ನನ್ನ ಗಂಡ, ನನ್ನ ಅತ್ತಿ, ನನ್ನ ಮನಿ ನನ್ನ ಮನಿ ಅಂತ ನಾನು ಓಡಾಡಿದ್ರ, ನೀನು ನಮಗೇನೂ ಸಂಬಂಧ ಇಲ್ಲ, ನೀನೇನೂ ಸಂಬಂಧ ಇಲ್ಲ ಅಂತಂದು ಇವರು ನನ್ನನ್ನು ದೂರನ ಇಟ್ಟಾರ. ನೋಡೋಣ ನೋಡೋಣ, ದೇವ್ರನಂತ ನನ್ನ ಪಾಲಿಗೆ ಅದನ, ಅವ್ರ ಪಾಲಿಗೆ ಅದನ, ನೋಡೋಣ. ಹೋಗ್ಲಿ ಬಿಡು, ತ್ರಾಸ ಮಾಡ್ಕೊಬೇಡ ಬಿಡವ ಪ್ರಿಯ, ನೋಡೋಣಂತ.
ಏ ಅಂದಂಗ ಪ್ರಿಯಾ, ಅದು ನಮ್ಮೂರಾಗ ಇದು ಮಾಡ್ರಲ್ಲ ಪ್ಲೇ ಕ್ಲಾಸ್ ಅಂತಂದು, ಅದ್ರೊಳಗ ಒಬ್ಬಾಕಿ ಯಾರ ಇದ್ಲಂತ, ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೂ ಹೇಳ್ತಿದ್ಲಂತ ಟೀಚರ್ತಿ ಮೀನಾಕ್ಷಿ ಅನ್ನಕ್ಕೆ. ಆಕಿ ತಮಿಳ್ನಾಡಿನಕ್ಕೆ ಅಂತ, ಆಕಿ ವಾಪಸ್ ತಮಿಳ್ನಾಡಿಗೆ ಹೋಗ್ಯಾಳಂತ. ಕೆಲಸ ಖಾಲಿ ಐತಂತ ನೋಡವ, ಸಣ್ಣದು ಸಣ್ಣ ಹುಡ್ರಿಗೆ ಹೇಳಕ್ ಹೊಕ್ಕೇನು, ನಿನಗೂ ಒಂಚೂರು ಮನ್ಸಿಗೆ ನೆಮ್ಮದಿರುತ್ತ ಏನು. ಅದನ್ನ ನನ್ನ ಗೆಳತಿ ಸಿಕ್ಕಿದ್ಲ ಸುಶೀಲಾ, ಅಂದ್ಲ ನನಗ. ನಾನು ನಿನಗೆ ಹೇಳಕ ನೆನಪಿಲ್ಲ ನೋಡ್ ತಂಗಿ. ಯವ್ವ, ನನ್ನ ಸುದ್ದಿ ಎಲ್ಲ ನೀನು ಸುಶೀಲಕ್ಕರ ಮುಂದೆ ಹೇಳ್ಬಿಟ್ಟೇನ? ಮೊದ್ಲ ಸುಶೀಲಕ್ಕರು ಬಾಯಾಗ ಏನು ನಿಂದ್ರುದಿಲ್ಲ, ಇಡೀ ಊರಿಗೆ ಹೇಳ್ತಾರೆ ಬೇ. ಯಾಕೆ ಬೇ ಯವ್ವ ಇಂಥವೆಲ್ಲ ಮಾಡ್ತೀನಿ ನೀನು? ಏ ಇಲ್ಲವಾ, ನೀ ತಪ್ಪು ತಿಳ್ಕೊಬೇಡ ನನ್ನ. ನಾನು ಹಂಗೆ ಹೇಳಿಲ್ಲ. ನಮ್ಮ ಅಳಿಯ ಫಾರಿನ್ಗೆ ಹೋಗ್ಯಾರ್ರಿ. ಅತ್ತಿ ಜೊತೆಗೆ ನಮ್ಮ ಮಗಳು ಬಿಡಕ್ಕೆ ನಮ್ಮ ಮನಸ್ಸಾಗಲಿಲ್ಲ. ನಾ ಅವ್ರ ಅತ್ತಿ ಬರೋಬ್ಬರಿ ಇಲ್ಲ, ಅದಕ್ಕೆ ನಮ್ಮ ಮಗಳು ಕರ್ಕೊಂಬಂದು ನಮ್ಮ ಮನೆಗೆ ಇಟ್ಕೊಂಡಿನ ನೀನವ. ಆತ್ ಬರೋವರೆಗೂ ನಮ್ಮ ಮಗಳು ನಮ್ಮ ಮನೆಗೆ ಇರ್ತಾಳಂತ ಹಂಗೆ ಹೇಳಿ ನಾನು. ನೀನೇನ ತಂಗಿ? ಇಲ್ಲವಾ ಪ್ರಿಯಾ, ಲೇ ನಿಮ್ಮವ್ಲೇ ನಾನು ನೀನು ಕೆಟ್ಟದ್ದಾಗಕ್ಕೆ ಇದು ಮಾಡ್ತೀನನ್ಲೇ ನಾನು? ಇಲ್ಲವ, ನಾ ಹಂಗ ಅಂದಿಲ್ಲ ಕರೇನ. ಅದಕ್ಕೆ ಮತ್ತೆ ಅಷ್ಟು ದಿನ ಮತ್ತೆ ಮನ್ಯಾಗ ಇದ್ದೇ ಮಾಡ್ತಾಳ, ಖಾಲಿ ಇದ್ರೆ ಹಿಂಗ ಖಾಲಿ ಐತಂತ ನೋಡು. ನಾನು ಸೊಸಿನೂ ಹೋಗಿ ಇಂಟರ್ವ್ಯೂ ಕೊಟ್ಟು ಬಂದಾಳ. ಆದ್ರ ಆಕಿ ಒಲ್ಲೆ ಅಂತ ಬಂದ್ಲು, ಸಣ್ಣ ಹುಡ್ರಿಗೆ ಹೇಳಕ್ ಒಲ್ಲೆ ಅಂತಂದು, ಮತ್ತೆ ಖಾಲಿ ಐತಿ ಹೊಕ್ಕಾಳ ನೋಡು ನಿನ್ನ ಮಗಳು ಅಂದ್ಲು. ಅದಕ್ಕೆ ಅಂದ್ಯವ ನಾನು. ಯವ್ವ, ನನಗೆ ಈಗ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಕ್ ಮನಸ್ಸಿಲ್ಲ. ನೋಡ್ತೀನಿ ತೋ, ನಂಗೆ ಏನು ಮಾಡ್ಬೇಕನ್ಸುತ್ತೆ ಅದು ಮಾಡ್ತೀನಂತ.